ಇವತ್ತೆಲ್ಲರೂ ಹೊರಗಡೆ ಹೋಗೋಣ ನಡಕ.
ಹಾ, ದಿನ ಹೊರ ಹೊರಗೆ ಅಡ್ಡಾಡ್ಕಿಂತ ಹೋಗ್ಬಿಡಂತ ತಗೋ, ಮದ್ವೆ ಆಗೋದ್ ಬೇಡ.
ಏ, ಮದ್ವಿಗೆ ಏನ್ ಅವಸರ ಐತಿ? ಇನ್ನೊಂದ್ 2-3 ವರ್ಷ ತಡಿಯಲ್ಲ.
ನಮ್ಮ ಮಾವ ಯಾರಿಗಾರ ಮದ್ವೆ ಮಾಡ್ಕೊಡ್ತಾನ ನೋಡ್ ನನ್.
ನಿಮ್ಮ ಮಾವ?
ಹಾ, ನಮ್ಮ ಮಾವನ.
ಯಾರವ?
ಟ್ಯಾಲೆಂಟ್ ಮಾವ.
ಟಾಯ್ಲೆಟ್?
ಯಪ್ಪ, ಟ್ಯಾಲೆಂಟ್ ಮಾವ.
ಟಾಯ್ಲೆಟ್?
ಟ್ಯಾಲೆಂಟ್, ನಮ್ಮ ಮಾವನ ಹೆಸರು ಟ್ಯಾಲೆಂಟ್. ಅವನ್ಗೆ ಅನ್ನ ಕುಲಕ್ಕೆ ಎಲ್ರು ಟಾಯ್ಲೆಟ್ ಟಾಯ್ಲೆಟ್ ಅಂತಾರೆ, ಮತ್ತೆ ನೀನ ಹಂಗ ಅನ್ಕೋಬೇಡ.
ಟಾಯ್ಲೆಂಟ್?
ಟ್ಯಾಲೆಂಟ್, ಬುದ್ಧಿವಂತ ಮಾವ.
ಹಾ ಹಾ,
ಆ? ಯಪ್ಪ.
Talent talent talent.
Talent.
ಹಾ, ಟ್ಯಾಲೆಂಟ್ ಟ್ಯಾಲೆಂಟ್.
ಹಾ.
ಅವಂಗ ನೀ ಏನು ವಿಚಾರ ಮಾಡ್ಬೇಡ, ಅವಂದ ಏನೋ ಪ್ಲಾನ್ ಮಾಡ್ತಾನೆ, ಪ್ಲಾನ್ ಒಪ್ಪಿಸ್ತಾನೆ.
ಹಾ.
ನೀ ನಡಿ, ಬರ್ತಾನ ಹಿಂದಿಂದ.
ಲೋಗ ಲೋಗ ವಾಪಸ್ ನನ್ಗೆ ಮದ್ವೆ ಮಾಡ್ಕೋಬೇಕು ನೋಡಿ ನೀನ್.
ಮುಂದೆ ಹೇಳ್ತಾನ, ನಡೀನಿ, ಬರ್ತಾನ.
ಹಲೋ ಯಮನ್ಯಾ, ಏನಾತ್ಲಿ ರೊಕ್ಕದ ಯಾವಾರದ? ಇವತ್ ಸಂಜೆದ್ರೊಳಗ ನೀ ಬಡ್ಡಿನ ರೊಕ್ಕನ ಕೊಡ್ಲಿಲ್ಲ ಅಂದ್ರ ನಮ್ಮ ಅಣ್ಣ ಒಂದ್ ನೀನ್ ಎಲ್ಲಿಗೆ ಹೋಯ್ತೆ ನೋಡು ಮತ್ತ. ಹಾ ಹಾ, ಸಂಜೆಗ್ ಬಂದ್ ಭೇಟಿ ಮತ್ತ. ಹ್ಮ್ ಹ್ಮ್. ಯಾವ್ಲೇವ ನಮ್ಮ ಏರಿಯಾ ಕಡೆ ಬರತ್ತ ನೀವ? ಹೊಸ ಮುಖ ಕಾಣತ್ತಲ್ಲ ಇದು.
ಸೈಕಲ್ ಸೈಕಲ್ ಸಾಲ್ಯಾಗ ಕೊಟ್ಟಿಲ್ಲ ಸೈಕಲ್, 3 ವರ್ಷ ಆತ ಸೈಕಲ್ ಸಾಲ್ಯಾಗ ಕೊಟ್ಟಿಲ್ಲ. ಸೈಕಲ್ ಸೈಕಲ್ ಸಾಲ್ಯಾಗ ಕೊಟ್ಟಿಲ್ಲ ಸೈಕಲ್.
ಏ ನಿಂದಿರ್ಲಿ ತಮ್ಮ, ಇಲ್ಲಿ ಎಲ್ಲಿ ಹೊಂಟಿ?
ಇಲ್ಲ, ಟಾಯ್ಲೆಟ್ ಬೈ ಮನಿ ಎಲ್ಲೈತಿ?
ಸಾಲಿ ಎಷ್ಟರಿಂದ ಕಲ್ತೀನಿ?
ಸಾಲಿ ಕಲ್ತೀನ್ರಿ. ಒಂದಿನ ಸಾಲಿ ಹೋಗಿದ್ನಿ. ನಮ್ಮ ಟೀಚರ್ ಹೋಮ್ವರ್ಕ್ ಕೇಳ. ಅವತ್ತಿಂದ ಸಾಲಿ ಬಿಟ್ಟನ.
ಇಲ್ಲಿ ಇಷ್ಟು ಶಾಣೆ ಇದಿ ನೀನು, ಟಾಯ್ಲೆಟ್ ಬೈ ಅಂತೇಳಿ ಯಾವಂದ್ರ ಹೆಸರು ಇಟ್ಕೋತಾರ?
ಮತ್ತೆ ಕೇಳಿದ್ಲಲ್ಲ ನಮ್ಮ ಹುಡುಗಿ ಟಾಯ್ಲೆಟ್, ಅದ ಟಾಯ್ಲೆಟ್ ಅಂತ ಟಾಯ್ಲೆಟ್.
ಈಗ ಇಲ್ಲಿ ಏನ್ ಕೆಲಸ ಬಂದಿದ್ದ ಹೇಳ ನಂಗೆ.
ಟಾಯ್ಲೆಟ್ ಬೈಕ್ ಭೇಟಿ ಆಗ.
ಟ್ಯಾಲೆಂಟ್ ಬೈ, ಟ್ಯಾಲೆಂಟ್ ಬೈ ನಮ್ಮ ಅಣ್ಣ ಅವ.
ನಿಮ್ಮ ಅಣ್ಣ?
ಹಾ.
ಟ್ಯಾಲೆಂಟ?
ಹಾ.
ಎಲ್ಲಿರ್ತಾನ?
ಇಲ್ಲೇ ಅದಾನ.
ಹೇ ಟ್ಯಾಲೆಂಟ್, ನಿಮ್ ಹುಡುಗಿನ ಲವ್ ಮಾಡತಾನಿ, ನಂಗ ಕೊಟ್ಟು ಬಂದಿ ಮಾಡ್ಬೇಕು.
ನಾ ಅಲ್ಲ, ಅಲ್ಲಿ ಅದ ನೋಡ್ ಟ್ಯಾಲೆಂಟ್ ಬೈ.
ಹಾ ನಮಸ್ಕಾರ.
ಹಲೋ, ಯಾರ್ಲೇ ಅವ? ಕರ್ಕೊಂಡ್ ಬಾ ಇಲ್ಲಿ ಅವನ, ತೋಟ ಕರ್ಕೊಂಡ್ ಬಾ ಇಲ್ಲಿ. ಮಗ್ಲ ಮುರಿನ ತೊಂಬ ಇಲ್ಲಿ ಅವನ. ಹಾ, ಕರ್ಕೊಂಡ್ ಬಾ.
ನಾನ್ ನಾನ್ ನನ್ನ
ನಮ್ಮ ಅಕ್ಕ.
ನಾತನ್ರಿ.
ಏನೋ ನಿಂದು?
ನಾ prey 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 ಪ್ರೇಮಿ ಅದೇನಿ.
ಪ್ರೇಮಿ? ಯಾವ ಪ್ರೇಮಿ?
ನನ್ ಪ್ರೇಮಿ.
ಈ ಗಿಡದ ಪ್ರೇಮಿ, ಮರದ ಪ್ರೇಮಿ, ಪಕ್ಷಿ ಪ್ರೇಮಿಗಳ ಪ್ರೇಮಿನ.
ಅದಕ್ಕ ನಾ ಏನ್ ಮಾಡ್ಲಿ?
ಏ ನೀವೇನು ಮಾಡ್ಬೇಡ್ರಿ, ಸುಮ್ಮನೆ ನಿಮ್ಗೆ ಹೇಳಕ್ ಬಂದಿನ ನಾ, ಹೊಕ್ಕನ್ರಿ.
ಚಲ್ ಚಲ್.
ನೀ ಕೇಳಿಲ್ಲ ಅಂದ್ ಹೊಡಿಸೊಂದಿ ನನ್ ಜೊತೆಗೆ. ಇದ ಚಾನ್ಸ್ ಬಿಟ್ಟು ಸಿಗಂಗಿಲ್ಲ, ಹೋಗ್ ಕೇಳ. ಹೋಗ್ ಮಕ ಏನ್ ನೋಡ್ತಿ, ಹೋಗ.
ಮತ್ತೇನೋ ನಿಂದು?
ನಾ ಇನ್ನೊಂದ್ರ ಪ್ರೇಮಿ.
ಯಾವ ಪ್ರೇಮಿ?
ನಿಮ್ ಕಾವೇರಿನ ಲವ್ ಮಾಡೋದು. ಟಾಯ್ಲೆಟ್.
ಏ ನಾ ಟಾಯ್ಲೆಟ್ ಅಲ್ಲ, ಟ್ಯಾಲೆಂಟ್ ಬಾಯ್ ಲೇ, ಟ್ಯಾಲೆಂಟ್ ಬಾಯ್ ಹೇಳ್ರಲೇ ಇವಂಗೆ.
ಏಯ್, ನಾ ಒಬ್ಬದಂತೆ ಧಮ್ಕಿ ಹಾಕತ್ತೀರಿ? ನಾನು ಹುಡುಗರು ಕರೆಸ್ತಾನೀಗ.
ಕರ್ಸ್, ಅದು ಯಾರು ಕರ್ಸ್ತೀಯೋ ಕರ್ಸ್ ನೋಡು.
ಹಲೋ ಬಾಷೆ ಬಾಯ್, ನಾಲ್ಕು ಮಂದಿ ಹುಡುಗರು ಕಳ್ಸ್ ತೋಟಕ್ಕೆ ಬಂದ್ ಪೇಮೆಂಟ್ ಪೇ ಮಾಡ್ತಾನೆ.
ಅಣ್ಣ, ಅವ ಯಾವನ್ ಕರ್ಸ್ತಾರ ನಂಗೆ ಕರ್ಸ್ಲಿ, ಆಟೋಮಟ ಈ ಮಗನ ಬೆಂಡತನ.
ಎತ್ತು ಬಿಡಿ ಇವನು, ಬೆಂಡ್ ಎತ್ತು ಬಿಡ, ಇವ ಯಾವ ಕರ್ಸ್ತಾನ ಕರ್ಸಲಿ.
ಏ ಮಗನ, ಇನ್ನೊಂದ್ಸಲ ಅದು ಹಿಂಗ ಏನಾರ ಇದು ಮಾಡಿದೆ ಅಂತಂದ್ರ
ಇಲ್ಲ ಅಣ್ಣ, ಏನಂದಿಲ್ಲ.
ಅಣ್ಣ, ಅವ್ರ ಹುಡುಗರು ಬರತ್ತಣ್ಣ.
ಏಯ್, ಭಯ ಆಯ್ತು ತಾನೇ? ಭಯ ಆಗ್ಲಿ ಅಂತಾನೆ ಅವ್ರನ್ನ ಕರ್ಸಿದ್ದು.
ಏಯ್ ನೋಡ ನಿಮ್ ಹುಡುಗರು ನೋಡ ಅಲ್ಲಿ. ಯಾರೋ ಇವರು ಛೋಟಾ ಚಾಂಪಿಯನ್ಸ್.
ಏ, ನಿಮ್ನ ಯಾರು ಕಳ್ಸ್ಯಾರ?
ಬಾಷಾ ಬಾಯ್ ಅವನು ಉಫ್ ಅಂತ ಉಬ್ಬಿದ್ರೆ ಹಾರಿ ಹೋಗ್ತಾರೆ ಇವರು.
ಹಲೋ ಬಾಷೆ ಬಾಯ್, ಏ ಇವ್ರ ಯಾಕೆ ಕಳ್ಸಿವ ಇಲ್ಲಿ? ನಾಲ್ಕು ಮಂದಿ ಕಳ್ಸಂತಂದ್ರ ಇನ್ ನಾಲ್ಕು ಹುಡುಗರು ಕಳ್ಸಿಲ್ಲ.
ಆಯ್ತಾ, ಬರಾಬ್ರಿ ಆಯ್ತಾ ಅಣ್ಣ?
ಆಯ್ತಾ?
ಇವನ್ ಎತ್ತಕೊಂಡ್ ಹೋಗ್ಬಿಡ್ತಿತ್ತು ತಗೊಳಣ.
ಏ ಎತ್ತಾಕ್ರಲಿ ಇಲ್ಲ, ಎತ್ತಾಕೊಂಡು ಹೋಗ್ಲಿ ಇಲ್ಲ.
ಏ ಯಾಕೆ ಏನಾತ?
ಏನು ಮನುಷ್ಯರು ಏನು ದನ ಏನ ಅವ್ರ ಇಷ್ಟ್ರು ಹೊಡೆದ್ ಬಿಟ್ರ ಬಾ ಸಿಕ್ಕಂಗ.
ಈಗ ನೀ ಕೇಳ್ದಿಲ್ಲ ನನ್ನ?
ನಾ ಕೇಳಿದ್ದಕ್ಕ ಅವ್ರು ಹೊಡೆದ್ರ ನನ್ನ.
ಈಗ ಏನ್ ಮಾಡೋದ್ ಮತ್ತ?
ಏನ್ ಮಾಡೋದು ಮುಂದೆ ನೀನ ಒಂದ್ ಪ್ಲಾನ್ ಕೊಡ್ಬೇಕು ನಂಗ.
ನಿಂಗ್ ಗೊತ್ತಿಲ್ಲ ನಮ್ಮ ಮಾವ ಯಾರಿಗಾರ ಕೊಟ್ ಲಗ್ನ ಮಾಡ್ಬಿಡ್ತಾನ ನಂದ.
ಮತ್ ಏನ್ ಮಾಡೋದು ಹೇಳ?
ಏನಾರ ಪ್ಲಾನ್ ಮಾಡ. ಹಾ, ಒಂದ್ ಕೆಲ್ಸ ಮಾಡ್ತಿ?
ಏನು?
ನೀ ಕರಾಟೆ ಕ್ಲಾಸಿಗೆ ಹಚ್ಚಿ ಬಿಡ್ತಿ?
ಕರಾಟೆ ಕ್ಲಾಸಿಗೆ ಹಚ್ಚ?
ಕರಾಟೆ ಕಲ್ತ್ ಬಿಡ, ನಮ್ಮ ಮಾಮರಿಗೆ ಡಿಶುಮ್ ಡಿಶುಮ್ ಹೊಡ್ದ್ ನನ್ ಕರ್ಕೊಂಡ್ ಹೋಗ್ಬಿಡು ಅಂತಿ.
ಅಂದ್ರೆ ಕರಾಟೆ ಗೊತ್ತಿಲ್ಲ ನಿಮ್ಮ ಮಾವಾಗ?
ಗೊತ್ತಿರ್ತೈತಿ ಬಿಡ್ತೈತಿ, ಅದ್ ಸೆಕೆಂಡ್ರಿ, ನೀ ಕಲಿಯಲ್ಲ ಫಸ್ಟ್.
ಹಾ, ನಾಳೆ ಹೋಗಿ ಕ್ಲಾಸಿಗೆ ಹಚ್ತಾನೆ.
ಹಚ್ಚ, ಡಿಶುಮ್ ಡಿಶುಮ್ ಹೊಡೆದ್ ನಮ್ಮ ಮಾವಾಗ ಹೋಗ್ಬಿಡೋಣಂತೆ.
ಆಯ್ತು, ಎಷ್ಟು ಎಲ್ಲ ಇದಾಗ ಆತಾವ.
ಹೋಗ್ ದವಾಖಾನೆ ಹೋಗ್ ಫಸ್ಟ್.
ಮನೆಗೆ ಹೋಗಿ ಬೆಚ್ಚರ್ ಬೇಕಾ ಕೊಡಿಸ್ತಾನೆ.
ಹ್ಮ್.
ಇದು ನನ್ನ ಪವರ್. No no. ಇದು ನನ್ನ ಪವರ್.
ಏ ಮನಿ ಮ್ಯಾಗಿ ಮ್ಯಾಗ ಏನ್ ಮಾಡತ್ತಿಲ್ಲ?
Karate karate.
Karate?
ಹಾ.
ಕರಾಟೆ ಹಂಗಲ್ಲ, ನಾ ತೋರಿಸ್ತಾನ ನೋಡೋಣ.
ಹುಯ್ ತೋರುಸ್.
ಹಿಂಗದ.
ಹುಯ್ ಹಂಗ ನಾ ತೋರಿಸ್ತಾನ ನೋಡ. ಇವನ ಔಟ್ ಆದ ಮಗ ಒಂದ ಹೊಡೆತಕ್ಕ ಹೋದ. ಅವ್ರಂದ್ರ ಅವರು ಒಂದ ಹೊಡೆತಕ್ಕ ಔಟಕಾರ.
ಅಣ್ಣ, ಆ ಎಮ್ನೆ ಇನ್ನ ದುಡ್ಡು ಕೊಟ್ಟಿಲ್ಲಣ್ಣ, ಬಡ್ಡಿ ದುಡ್ಡು.
ಇನ್ನೂ ಕೊಟ್ಟಿಲ್ಲ?
ಅವಣ ಅವಂಗೊಂದ್ ಗತಿ ಕಾಣ್ಸೋಣ ಅವಂಗ.
ಹಾಕ್ರಿ ಅವಂಗ ಸ್ಕೆಚ್.
ಸ್ಕೆಚ್.
ನಾ ಇರ್ತೇನೆ ಮುಂದೆ, ಹಾ?
ಸಾಯಂಕಾಲ ಬಿಡೋದ ಬೇಡ ಅವಂಗ.
ಹಾ, ಚೆನ್ನಾಗಿದೆ ಚೆನ್ನಾಗಿದೆ. ಮಂಡ್ಯಾರ ಕೊಟ್ಟು ಕಳ್ಸ್ಯಾವಲ್ಲ, ಇನ್ನ ಗೊತ್ತಾಗಿಲ್ಲ, ಕುಂತು ಮಾತಾಡಲೇ.
ನಿಮ್ ಹುಡುಗಿ ಬಾಳ ಮಾಡ್ತಾನ, ಕೊಟ್ಟ ಮದ್ವಿ ಮಾಡ್ರಿ.
ಮದ್ವಿ ನಮ್ಮ ಹುಡುಗಿನ ಕೊಟ್ಟು ನಿನಗೆ ಎಷ್ಟು ಇನ್ಕಮ್ ಐತಿ ನಿನ್ ತಿಂಗಳ?
ತಿಂಗಳ 4.
4 ಲಕ್ಷ?
ಹೇ, 4,000.
ತಮ್ಮ, ತಿಂಗಳಿಗೆ 5,000 ರೂಪಾಯಿ ಮೇಕಪ್ ಸೆಟ್ ಕೊಡಿಸ್ತೇವೆ ಆಕಿಗೆ, ಗೊತ್ತಾ?
ಏ ಚಲೋ ಆತಲ್ರಿ. ನಂದು 4,000, ನಿಮ್ದು 5,000, ಎಲ್ಲಾ ಕೂಡ 9,000 ಆಕತಿ.
ಹಾ.
ಮನಿ ನಡೀತೈತಲ್ಲ.
ಅಂದ್ರೆ ಇನ್ ಮಾತಾಡೋದೇನಿ ತಗೋ, ತಗೊಂಡ್ ಹೊಡೆದ್ ಬಿಡ್ ನಮ್ಮನ್ನ. ಯಾಕಂದ್ರೆ ನಮ್ಮ ತಗೊಂಡ್ ನಮ್ಗೆ ಹೊಡೆದು ಹೋಗ್ಬಿಡ.
ನೋಡ್ರಿ, ಇಷ್ಟ ವಿಚಾರ ಮಾಡ್ರಿ, ಬಾಳ ಲವ್ ಮಾಡ್ತಾನ್ರಿ ಆಕಿನ.
ಅದೆಲ್ಲ ಕತಿ ಕಟ್ಟಕ್ ಹೋಗ್ಬೇಡ. ನಮ್ಮ ಕಾವೇರಿನ ಕರ್ಸ್ತಾನೆ, ಆಕಿನ ಕೇಳ್ತಾನೆ, ಆಕಿ ಮನಸ್ಸಿದ್ರೆ ನೀನು ಕೊಟ್ಟು ಮದ್ವೆ ಮಾಡ್ತಾನೆ.
ಕರಸ್ರಲ್ಲ.
ಕಾವೇರಿ, ಕಾವೇರಿ.
ಹಾ ಮಾಮ.
ಇವೇನೋ ನೀನ್ ಲವ್ ಮಾಡತಾನಂತ, ಮದ್ವೆ ಅಕ್ಕನಂತ.
ಇಬ್ರು ಲವ್ ಮಾಡಾಕ್ತೀವಿ ಮಾಮ.
ಮದ್ವೆ ಅಕ್ಕಿಯ?
ಹಾ, ಹಾಕೇನಿ.
ಇದನ್ನ ಆಗಾಕ ನಾ ಬಿಡಂಗಿಲ್ಲ.
ನೀ ಕೊಟ್ರು ನಾಲ್ಕು ಮಾಮ, ನೀ ಕೊಡ್ಲಿಲ್ಲ ಅಂದ್ರೆ ಓಡ್ ಹೋಗಿ ಮದುವೆ ಆಗ್ತೀವಿ ನಾವು.
ಏ ಅಣ್ಣ, ಹಿಂಗಾದ್ರ ಲೆಕ್ಕ ತಪ್ಪಿತ್ತು.
ಹೆಂಗ್ ಮಾಡಿದ್ರ?
ಕೊಟ್ ಬಿಡೋಣ, ಕೊಟ್ಟ ಕಾಸು ಮದ್ವಿ ಮಾಡ್ಬಿಡೋಣ ತಗೋಣ.
ಸರಿ, ನಿನಗ ಕೊಟ್ಟು ಮದ್ವೆ ಮಾಡ್ತೇನೆ, ಒಂದ್ ಸ್ವಲ್ಪ ಟೈಮ್ ಕೊಡ್ರಿ.
ಅಣ್ಣ, ಬಾಲಿವುಡ್ನಿಂದ ನಾ ಸಿಂಗರ್ ಕರ್ಸ್ಯಾನ ಅಣ್ಣ ಸಾಂಗ್ ಆಡಕ.
ಏ ಹಾಡು ಹಾಡು ಹಾಡು.
ಆಡ್ರಿ, ಸಾಂಗ್ ಆಡ್ರಿ ಒಂದ.
ಮಸ್ತ್ ಮಸ್ತ್ ಚೀಜ್ ಬಡಿ ಹೈ ಮಸ್ತ್ ಚೀಜ್ ಬಡಿ ಹೈ ಮಸ್ತ್ ಮಸ್ತ್ ಚೀಜ್ ಬಡಿ ಹೈ ಮಸ್ತ್.
ಆಶಿಕ ಹೇ ಮೇರಾ ನಾಮ ನಾಮ.
ನಾಮ ನಾಮ
ಅಣ್ಣ, ಓಡಾಕತ್ತು.
ಹಿಡ್ಕೋ.
ಅಣ್ಣ, ಏನಣ್ಣ ಇದು?
ಏನೋ ನಾಕೋಬೇಡ್ರಿ, ನಮ್ಮ ಕಾವೇರಿ ಕೊಟ್ಟಿರಿ.
ನೀ ಹೇಳಿ ಅಂತ ಸುಮ್ಮಾಗನಣ್ಣ, ಇಲ್ಲಿ ತಂದ್ರ ಅವ್ನ ಕತಿ ಬ್ಯಾರೆನೇ ಐತು ಮತ್ತ.
ಬೇಡ ಬೇಡ.
ಏ ವರ್ಷ ಇದನ್ನ.
ಅರ್ಬಿ ತುಂಬ.
ತೊಂಬಂದೇನ.
ಏ ಅರಿಬೆ, ಇಲ್ಲ ಹಂಗೆ ಕೈ ಹಂಗೆ ಕೈ ವರ್ಷ.
ಕುಂದ್ರ.
ಏಯ್ ತಾ ಕುಂದ್ರ, ಎಲ್ಲಿ ಕುಂದ್ರ, ಕೈ ಹಚ್ಕನ. ಏ
ಯಾಕ್ರಿ, ಏನಾತ್ರಿ?
ಯಾಕುಲ? ಏ ಅಡ್ ಚಾ ಮಾಡ್ಕೊಂಬರೋ.
ಆಗೋಂಗಿಲ್ಲ ನೋಡ್ರಿ ಮಾಡ್ಕೊಂಬ.
ಆಗೋದಿಲ್ಲ?
ಇಲ್ಲ.
ಮತ್ ಮೊದಲು ಹೇಳಿದ ಮಾತೆಲ್ಲ ಕೇಳ್ತಿದ್ಯಲ್ಲ.
ಅವಾಗ ಲವ್ ಮಾಡ್ತಿದ್ದೆ, ಈಗ ಮದುವೆ ಆಗೇನಿ ಅದಕ್ಕೆ.
ಮದ್ವೆ ಯಾರು ಮಾಡಕ್ಕಾವಲ್ಲ?
ಇಲ್ಲ, ಆಗೋಂಗಿಲ್ಲ.
ಏನ್ ಹೇಳ್ತೀನಿ?
ಏಯ್, ಏನೋ ನಮ್ಮ ಮನಿ ಹೆಣ್ಮಗಳು ಕೊಟ್ಟವೆ ಅಂತೇಳಿ ಇಟ್ಟು ಮಟ್ಟ ಸುಮ್ಮಿದ್ನಿ, ನಾಟಕ ಮಾಡಕತ್ತೀಯ? ಕಾವೇರಿ, ನೀ ಮನಿ ನಡಿ, ನಮ್ದು ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೇವೆ.
ಹ್ಮ್,
ನೀವೇನಾದ್ರು ತೊಂದ್ರೆ ಕೊಟ್ರೆ ಒಂದು ಫೋನ್ ಹಚ್ಚ.
ಆಯ್ತು ಮಾಮ.
ನಡಿ ನಡಿ ಮನಿ.
ತೋಣ ಹಂಗ್ಯಾಕೋ ನೀ ಹೇಳಿ ಅಂತ ಸುಮ್ಮ ಆದ್ನ್ಯಾನ, ಇಲ್ಲ ಅಂದ್ರ ಅವನ್ ಮತ್ತೆ ನೋಡ್ತಿದ್ದೆ.
ಎಲ್ಲಿ ಎಲ್ಲಿ ಆಮೇಲೆ ನೋಡ್ಕೊಂಡು ಬಾ ಅವನು.
ನಡೆ, ನಾ ಕೆಲಸ ಮುಗಿಸ್ಕೊಂಬರೋ ನಡಿ ಮೊದಲು.
ಬಾಣ.
ಏ ಈಗಾರ ಚಾ ತರ್ತೀನಿ ಅಟೋ. ಆಗಲ್ ಚಾ ಕೇಳಿರ ಬಾಯ್ ಮಾಡ್ತೀನಿ ನನಗ. ಹಾ, ನಿಮ್ಮ ಮಾವ ಇದ್ದ ಬಾಯ್ ಮಾಡ್ತಿಯಲ್ಲ ನೀ? ಏ ನಿಮ್ಮ ಮಾವ ಬಂದಲ್ಲ. ಏ ಹೊಡಿಬೇಡ ಹೊಡಿಬೇಡ, ಏ ಹೊಡಿಬೇಡ ಹೊಡಿಬೇಡ, ಏ ಹೊಡಿಬೇಡನೆ.
ಏನಾತ್ರಿ ನಿಮ್ಗೆ?
ಏ ಏನು ನಿಂದ
ಏ ಏನಿಲ್ಲ, ಹೊಡ್ಯಾಕ್ ಬರ್ತಾಳ ಈಕೆ.
ಹೊಡ್ಯಾಕ ಬರತಾಳ?
ಹಾ,
ನೀ ಏನೋ ಮಾಡಿರ್ಬೇಕು, ಅದಕ್ಕೆ ಹೊಡ್ಯಾಕ ಬರತಾಳ ಈಕಿ.
ನಾ ಏನ್ ಮಾಡ್ಲಿ?
ಹೋಗು ಶಣಿ ಚಾ ತೊಗೊಂಬಂದಿಟ್ಟಾವ, ಚಾ ಕುಡದ ಆರಾಮ ಗಂಡ ಐತಿ ಹೋರ್ ಒಳಗ್.
ಏನ ನಿಮ್ಮ ಮಾವ ಹೋದ್ನ ಸುಮ್ ಬಿಡ್ತಾನ ಮಾಡಿ ನಿನ್ನ, ನಿನ್ ಹಂಗ ಬಿಡುದಿಲ್ಲ ನಾ.
ಅಲ್ಲ ಮಗನ, ನಾ ಇರು ಮಠ ಒಂದ, ನಾ ಹೋದ್ಮೇಲೆ ಒಂದ ನಾಟಕ ಮಾಡಕತ್ತೀನಿ ನೀ ಇಲ್ಲಿ. ಹಾ ಹಾ ಬಾಯ್ಲೆ.